ಬಹು ಬಹು ಧನ್ಯವಾದಗಳು. ನಿಮ್ಮೆಲ್ಲರ ದಿನ ಶಾನದಾರಾಗಿರುತ್ತದೆ ಎಂದು ಆಶಿಸುತ್ತೇನೆ. ಧನ್ಯವಾದ ಸೂಜಿ, ನೀವು ಇದನ್ನು ತ್ವರಿತವಾಗಿ ನೋಟ್ ಮಾಡಿ ಹಾಕಿದ್ದಕ್ಕೆ ಮತ್ತು ರೆಡ್ ಅದನ್ನು ತನ್ನ ಲೈವ್ನಲ್ಲಿ ಘೋಷಿಸಿದ್ದಕ್ಕೆ ಧನ್ಯವಾದಗಳು. ಇಲ್ಲಿನ ಯಾತ್ರೆಯಲ್ಲಿ ನಾನು ಭೇಟಿಯಾದ ಅದ್ಭುತ ಜನಗಳಲ್ಲಿ ನೀವು ಕೆಲವರು. ಇದಕ್ಕೆ ನಾನು ಬಹಳ ಸಂತೋಷವಾಗಿದೆ. ನೀವು ನಿಖರವಾಗಿ ಅಲ್ಲಿಯೇ ದ್ವಾರದಲ್ಲಿರುವುದು ಇದೇ ಯಶಸ್ಸು. ನಿಮ್ಮನ್ನು ನೋಡುವುದು, ನಿಮ್ಮ ಜೊತೆ ಇರುವುದು, ಶಬಾಸ್. ಏಕೆಂದರೆ ನಾನಿದನ್ನು ತ್ವರಿತವಾಗಿ ಮಾಡಬೇಕು ಎಂದು ಯೋಚಿಸಿದೆ. ಯೋಜನೆ ಇಲ್ಲದೆ, ಶೆಡ್ಯೂಲ್ ಇಲ್ಲದೆ, ಕಚ್ಚಾ ಕಚ್ಚಾಗಿಲ್ಲದೆ, ಲೈವ್ ಹೇಗೆ ಸಾರ್ವಜನಿಕರಿಗೆ ಹೋಗುತ್ತದೋ ಹಾಗೆ. ಏಕೆಂದರೆ ಇದರಲ್ಲಿ ಒಂದು ಟೋನ್ ಮತ್ತು ಕೆಲವು ಟೋನಾಲಿಟಿ ಇದೆ. ನಾನು ಅದನ್ನು ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಬಹುಶಃ ನಾನು ONU 17 ಯಾವುದೇ ಟೆಕ್ಸ್ಟ್ನಲ್ಲಿ ಆ ವಿಷಯವನ್ನು ತಲುಪಿಸಲು ಸಾಧ್ಯವಾಗುತ್ತಿರಲಿಲ್ಲ. ಹಾಗಾಗಿ ನಾನು ಯೋಚಿಸಿದೆ, ಬನ್ನಿ ಹೃದಯದಿಂದ ಮಾತನಾಡೋಣ ಮತ್ತು ನಿಮಗೆ ಕೆಲವು ವಿಷಯಗಳನ್ನು ತಿಳಿಸೋಣ. ಮೊದಲನೇ ವಿಷಯ, ಏಕೆ ವಿಕ್ಟರಿ ವಿತ್ ಐಶ್? ಇದು ಮಹತ್ವದ್ದಾಗಿದೆ. ನಾವಿದರ ಬಗ್ಗೆ ಮಾತನಾಡಬೇಕಾಗಿದೆ. ನಾನಿಂದು ಮಾತನಾಡಲಿರುವ ಎರಡನೇ ವಿಷಯವೇನೆಂದರೆ, ನಾವು ಸಿದ್ಧರಿದ್ದೇವೆಯಾ ಮತ್ತು ಟೈಮ್ ಲೈನ್ ಮತ್ತು ಈ ಪ್ಲಾಟ್ಫಾರ್ಮ್ ಏಕೆ ಎಂದು ನಾವು ಅರ್ಥ ಮಾಡಿಕೊಂಡಾಗ ನಾವು ಅದಕ್ಕಾಗಿ ಟೈಮ್ ಟೇಬಲ್, ಯೋಜನೆ, ಮಾರ್ಗವನ್ನು ನಿರ್ಧರಿಸುತ್ತೇವೆ. ಮತ್ತು ಹೌದು, ನಾನು ಅಂತಿಮ ಮತ್ತು ಅತಿ ಮಹತ್ವದ ಭಾಗದಲ್ಲಿ ಪ್ಲಾಟ್ಫಾರ್ಮ್ನ ಪ್ರಸ್ತುತ ಸ್ಥಿತಿ ಮತ್ತು ನಮ್ಮ ಪ್ರಾಥಮಿಕತೆ ಪ್ಲೇಸ್ಮೆಂಟ್ನ ಎಚ್ಚರಿಕೆಯ ಆಯ್ಕೆಯ ಬಗ್ಗೆ ವಿವರವಾಗಿ ಮಾತನಾಡುತ್ತೇನೆ. ಹಾಗಾಗಿ ಒಟ್ಟಾರೆ ಮೂರು ಮುಖ್ಯ ಅಂಶಗಳಿವೆ, ಪ್ರಮುಖ ವಿಷಯಗಳು. ಸರಿಯೇ? ನಾನು ಇದರಿಂದಲೇ ಪ್ರಾರಂಭಿಸುತ್ತೇನೆ. ಸರಿ, ಇಂದಿನವರೆಗೆ ನಾನು ಎಂದಿಗೂ ವ್ಯಾಪಾರದಲ್ಲಿ ಇಷ್ಟು ಉತ್ಸಾಹಗೊಂಡಿರಲಿಲ್ಲ, ಏಕೆಂದರೆ ಎಲ್ಲವೂ ಯೋಜನೆಯಂತೆ ನಡೆಯುವುದನ್ನು ನಾನು ಇಷ್ಟಪಡುತ್ತೇನೆ. ಅಂತಿಮವಾಗಿ ಸಮಯಕ್ಕೆ ಸರಿಯಾಗಿ ಇದು ನಿಜವಾಗಲೂ ಉತ್ತಮವಾಗಿದೆ. ಕೆಲವು ಸಮಯದ ಹಿಂದೆ ನಾವು ಮುಂದೆ ಸಾಗಲು ಹ್ಯಾಚ್ನಿಂದ ಒಂದು ಹೊಸ ವಾಹನವನ್ನು ನಿರ್ಮಿಸಬೇಕೆಂದು ನಿರ್ಧರಿಸಿದ್ದೆವು ಮತ್ತು ನಾವು ಅದರ ಮೇಲೆ ಕೆಲಸ ಪ್ರಾರಂಭಿಸಿದ್ದೆವು. ನಾವು ವಿಕ್ಟರಿ ವಿತ್ ಐಶ್ ಬಗ್ಗೆ ಮಾತನಾಡುವ ಮುನ್ನವೇ ನಾವು ಮುಖ್ಯ ವ್ಯಾಪಾರದ ಅಭಿವೃದ್ಧಿ ಪ್ರಾರಂಭಿಸಿದ್ದೆವು. ಸ್ಪಷ್ಟ ಕಾರಣಗಳಿಗಾಗಿ ಅದರ ಬಗ್ಗೆ ನಾವು ಅನೇಕ ಬಾರಿ ವಿವರವಾಗಿ ಚರ್ಚಿಸಿದ್ದೇವೆ. ಏಕೆ ನಾವು ಹಳೆಯ ವಾಹನವನ್ನು ಪ್ಯಾಚ್ ಮಾಡಿ ಮುಂದೆ ಸಾಗುತ್ತಿಲ್ಲ, ಬದಲಾಗಿ ಹೊಸದನ್ನು ನಿರ್ಮಿಸುತ್ತಿದ್ದೇವೆ. ಅದು ಇನ್ನೂ ಅಸ್ತಿತ್ವದಲ್ಲಿದೆ. ಸ್ಪಷ್ಟವಾಗಿರಲಿ, ಅನ್ಪ್ಯಾಸಿವ್ ಬಂದಾಗಿಲ್ಲ, ಬಂಧಿಸಲಾಗಿಲ್ಲ, ಅದು ಇನ್ನೂ ಇದೆ. ಆದರೆ ಅದು ನಮ್ಮನ್ನು ನಾವು ಹೋಗಲು ಬಯಸುವಲ್ಲಿಗೆ ಕೊಂಡೊಯ್ಯುವುದಿಲ್ಲ. ಹಾಗಾಗಿ ನಾವು ಸ್ವಪ್ನ ಒಂದೇ. ವಾಸ್ತವವಾಗಿ ಅದನ್ನು ಇನ್ನಷ್ಟು ಪರಿಷ್ಕರಿಸಲಾಗಿದೆ ಮತ್ತು ಸುಧಾರಿಸಲಾಗಿದೆ, ಸರಿಯೇ? ಮತ್ತು ನಾವು ಇನ್ನೂ ಅದೇ ಸ್ವಪ್ನದ ಕಡೆಗೆ ಸಾಗುತ್ತಿದ್ದೇವೆ. ದ್ವೇಷಿಸುವವರಿಗೆ ಕೆಟ್ಟ ಸುದ್ದಿ ಇದಾಗಿದೆ, ಸರಿಯೇ? ನಾವು ಎಲ್ಲಿಗೂ ಹೋಗುತ್ತಿಲ್ಲ, ನಾವು ಆ ಸ್ವಪ್ನವನ್ನು ಸಾಧಿಸುತ್ತೇವೆ. ವಾಸ್ತವವಾಗಿ ಆ ಸ್ವಪ್ನ ಈಗ ನಮ್ಮ ತಲುಪಿನಲ್ಲಿದೆ. ನೀವು ಕಣ್ಮರೆಯಾದರೆ, ಮರಣ ಹೊಂದಿದರೆ, ಕಳೆದುಕೊಂಡರೆ ಅಥವಾ ಖಿನ್ನತೆಗೆ ಒಳಗಾದರೆ, ನಿಮಗೆ ಏನೇ ಆಗಲಿ, ಯಾರಿಗೂ ಪರವಾಗಿಲ್ಲ, ಸರಿಯೇ? ಆದರೆ ಲಕ್ಷಾಂತರ ಜನರು ಆ ಸ್ವಪ್ನವನ್ನು ವಾಸ್ತವವಾಗಿ ನೋಡಲು ಕಾಯುತ್ತಿದ್ದಾರೆ ಮತ್ತು ಉತ್ಸಾಹದಿಂದಿದ್ದಾರೆ, ಸರಿಯೇ? ಮತ್ತು ನಾವು ಎಂದಿಗೂ ಶರಣು ಹೋಗುವುದಿಲ್ಲ ಅಥವಾ ಯಾವುದೇ ರೀತಿಯಲ್ಲಿ ಆ ಸ್ವಪ್ನವನ್ನು ಅನುಸರಿಸುವುದನ್ನು ನಿಲ್ಲಿಸುವುದಿಲ್ಲ, ಸರಿಯೇ? ವಾಸ್ತವವಾಗಿ ನಾವಿದು ನಿರ್ಧರಿಸಲ್ಪಟ್ಟಿದೆ ಎಂದು ನಂಬುತ್ತೇವೆ.
ಇದು ಇಷ್ಟು ಖಚಿತವಾಗಿದೆ ಎಂದರೆ ನಮ್ಮಲ್ಲಿ ಅದಕ್ಕೆ ಸರಿಯಾದ ಮತ್ತು ಅಗತ್ಯವಿರುವ ಎಲ್ಲ ಅಂಶಗಳಿವೆ ಎಂಬ ಪೂರ್ಣ ನಂಬಿಕೆ ನಮಗಿದೆ. ಅದು ದೃಷ್ಟಿಕೋನವಾಗಲಿ, ಉದ್ದೇಶವಾಗಲಿ, ನೆಟ್ವರ್ಕ್ ಆಗಲಿ, ತಾಂತ್ರಿಕ ಸಾಮರ್ಥ್ಯವಾಗಲಿ ಅಥವಾ ಹೃದಯವಾಗಲಿ, ಸಂಪನ್ಮೂಲಗಳಾಗಲಿ ಅಥವಾ ಫಂಡ್ಸ್ ಆಗಲಿ. ಮತ್ತು ಬೇಡಿಕೆ, ಅದು ನೀವೇ. ನಿಮಗೆ ಇದು ಬೇಕು. ನಾವಿದನ್ನು ನಿರ್ಮಿಸುತ್ತೇವೆ ಮತ್ತು ನಾವಿದನ್ನು ನಿರ್ಮಿಸುತ್ತಿದ್ದೇವೆ. ಹಾಗಾಗಿ ನಾವೀ ಸೇತುವೆಯನ್ನು ನಿರ್ಮಿಸಲು ನಿರ್ಧರಿಸಿದ್ದು ಕಾರಣ ಇದೆ, ಅನ್ಪ್ಯಾಸಿವ್ನಿಂದ ಡ್ರೀಮ್ ಬಿಸ್ನೆಸ್ಗೆ ಹೋಗಲು. ಎಸ್, ಡ್ರೀಮ್ ಬಿಸ್ನೆಸ್. ಮತ್ತು ನಮಗೆ ಹೆಸರು ಮತ್ತು ಉಳಿದ ಎಲ್ಲವೂ ತಿಳಿದಿದೆ. ಈಗ ಅದು ಮುಖ್ಯವಲ್ಲ. ಆದರೆ ನಾವು ಮುಖ್ಯ ವ್ಯಾಪಾರದ ಬಗ್ಗೆ ಮಾತನಾಡದಿರುವುದಕ್ಕೆ ನಿರ್ಧರಿಸಿದ್ದೆವು. ಅನ್ಪ್ಯಾಸಿವ್ ಪ್ಲಾಟ್ಫಾರ್ಮ್ನ ಒಳಗೆ ನಾವು ಮಾಡಬಹುದಿತ್ತು, ಆದರೆ ನಂತರ ನಾವು ವಿಷಯಗಳನ್ನು ಸ್ವಲ್ಪ ಮಿಶ್ರ ಮಾಡುತ್ತಿದ್ದೆವು. ಇದು ಮೂಲತಃ ಅದೇ ವಿಷಯವನ್ನು ಪುನರಾವರ್ತಿಸುವುದಾಗಿದೆ. ಅದೇ ಯೋಚನಾಧಾರೆ, ಅದೇ ಮನಸ್ಥಿತಿ, ಅದೇ ಚಿಂತನೆ, ಅದೇ ಅಧಿಕಾರದ ಭಾವನೆ, ಅದೇ ನಕಾರಾತ್ಮಕತೆ, ಅದೇ ನೆಟ್ವರ್ಕ್, ಅದೇ ರಚನೆ. ಇದು ನಮ್ಮನ್ನು ನಾವು ಹೋಗಲು ಬಯಸುವಲ್ಲಿಗೆ ಕೊಂಡೊಯ್ಯುವುದಿಲ್ಲ, ಏಕೆಂದರೆ ನಾವು ಬಹಳಷ್ಟು ಕಲಿತಿದ್ದೇವೆ. ನಾವು ಮುಖ್ಯ ವ್ಯಾಪಾರದ ಬಗ್ಗೆ ಮಾತನಾಡಲು ಒಂದು ವಿಶೇಷ ಖಾಸಗಿ ಪ್ಲಾಟ್ಫಾರ್ಮ್ ಅನ್ನು ನಿರ್ಮಿಸಲು ನಿರ್ಧರಿಸಿದ್ದೆವು. ಅದನ್ನು ನಾವು ವಿಕ್ಟರಿ ವಿತ್ ಐಶ್ ಎಂದು ಹೆಸರಿಸಿದ್ದೆವು, ಸರಿಯೇ? ಮತ್ತು ಈ ಹೆಸರನ್ನು ತಂತ್ರಗಾರಿಕೆಯಿಂದ ಆಯಿಸಲಾಗಿದೆ. ವಿಕ್ಟರ್ ನಮ್ಮ ಅಚಲ ದೃಢ ನಿರ್ಧಾರ, ಅವಿರತ ಮತ್ತು ನಿರಂತರ ಪ್ರಯತ್ನ ಮತ್ತು ಪ್ರತಿ ಸವಾಲನ್ನು ದಾಟಿ ಗೆಲ್ಲುವ ನಮ್ಮ ಪ್ರಚಂಡ ಇಚ್ಛಾಶಕ್ತಿಯ ಶಕ್ತಿಶಾಲಿ ಸಂಕೇತವಾಗಿದೆ. ಸರಿಯಾದ ಕೆಲಸದಲ್ಲಿ ಸರಿಯಾದ ಪ್ರಯತ್ನ ಪಡುವುದು. ಮತ್ತು ಇದು ಐಶ್ಗಾಗಿ ಅಲ್ಲ ಮತ್ತು ಐಶ್ನಿಂದ ಅಲ್ಲ. ಐಶ್ಗೆ ತನ್ನ ಯಶಸ್ಸು ಅಥವಾ ಗೆಲುವನ್ನು ತೋರಿಸಲು ಯಾವುದೇ ಪ್ಲಾಟ್ಫಾರ್ಮ್ ನಿರ್ಮಿಸುವ ಅಗತ್ಯವೇನೂ ನನಗಿಲ್ಲ. ವಿಕ್ಟರಿ ವಿತ್ ಐಶ್ನಲ್ಲಿ ನಾನು ಐಶ್ಗೆ ಏನೇನೂ ನೀಡುವುದಿಲ್ಲ. ಇದು ಬಹಳ ಮುಖ್ಯವಾದ ವಿಷಯ. ನನಗೆ ಇದು ಬೇಕಾಗಿದ್ದರೆ ನಾನು ಇದರ ಬಗ್ಗೆ ನಿಮಗೆ ತಿಳಿಸುವ ಅಗತ್ಯವೇ ಇರಲಿಲ್ಲ, ಸರಿಯೇ? ಸುಖ ಮೂಲ ಚಿಂತನ. ಐಶ್ಗಾಗಿ ಗೆಲುವು ಅಥವಾ ಇದು ಅಥವಾ ಅದು. ನನ್ನ ಗೆಲುವನ್ನು ತೋರಿಸಲು ನಾನು ಒಂದು ವೇದಿಕೆ ಅಥವಾ ಪ್ಲಾಟ್ಫಾರ್ಮ್ ಏಕೆ ನಿರ್ಮಿಸಬೇಕು? ನೀವು ನಿಜವಾಗಲೂ ಅದನ್ನು ಯೋಚಿಸುತ್ತೀರಾ? ಇಂಟರ್ನೆಟ್ನಲ್ಲಿ ಯಾವುದೇ ಅಜ್ಞಾತ ವ್ಯಕ್ತಿಯ ಯಾವುದೇ ಸಣ್ಣ ಅಥವಾ ದೊಡ್ಡ ಕಮೆಂಟ್ ಅಥವಾ ಯಾವುದೇ ರೀತಿಯ ಆನ್ಲೈನ್ ಪ್ರತಿಕ್ರಿಯೆವು ನನ್ನ ಅಂತಿಮ ಗೆಲುವು ಅಥವಾ ಸೋಲನ್ನು ಸಂಪೂರ್ಣವಾಗಿ ನಿರ್ಧರಿಸಬಹುದೇ? ಹಾಗೆ ನಿಜವಾಗಲೂ ಯೋಚಿಸುತ್ತೀರಾ? ಇಲ್ಲ. ಇದು ಇದೆ. ನಾನು ಒಬ್ಬ ವಿಜೇತ. ನಾನು ಜನ್ಮತಃ ವಿಜೇತ ಮತ್ತು ಗೆಲ್ಲುವುದರ ಬಗ್ಗೆ ನಿಮ್ಮ ಅಭಿಪ್ರಾಯ ನಿಮಗೆ ತಿಳಿದಿದೆ, ಆ ಕಸಬರಿಕೆ ಜನರಿಗೆ. ಸರಿಯೇ? ಅದರಲ್ಲಿ ಅರ್ಥವೇ ಇಲ್ಲ. ಅದು ಪರವಾಗಿಲ್ಲ. ಅದು ವಾಸ್ತವವನ್ನು ಬದಲಾಯಿಸುವುದಿಲ್ಲ. ನೀವು ನನಗೆ ಏನೇ ಹೇಳಿ, ನಾನು ಏಕೆ ಪ್ರಭಾವಿತನಾಗಲಿಲ್ಲ? ಏಕೆಂದರೆ ಅದು ಪರವಾಗಿಲ್ಲ. ಅದು ನಿಮಗೆ ಮಾತ್ರ ಹೆಚ್ಚಿನ ನಕಾರಾತ್ಮಕತೆಯನ್ನು ತರುತ್ತದೆ. ಅದು ನನ್ನ ಮನಸ್ಸಿನ ಮೂಲಕವೂ ಕೂಡ ಹಾದು ಹೋಗುವುದಿಲ್ಲ. ಹಾಗಾಗಿ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳಿ. ಅದು ನಿಮ್ಮ ಸಮಯವನ್ನು ಉಳಿಸುವುದಿಲ್ಲ. ಹಾಗಾಗಿ ಇದು ವಿಕ್ಟರಿ ವಿತ್ ಐಶ್, ಸರಿಯೇ? ಮತ್ತು ಇದು ಅವನಿಗಾಗಿ ಅಲ್ಲ, ಸರಿಯೇ? ಮತ್ತು ಇದು ಅವನಿಂದ ಅಲ್ಲ. ವಿತ್ನ ಅರ್ಥ ನೀವು ಕೇವಲ ಕುಳಿತುಕೊಂಡು ಪಡೆಯಿರಿ ಎಂದಲ್ಲ. ನಾನು ನಿಮಗೆ ಗೆಲುವನ್ನು ಕಳುಹಿಸುತ್ತೇನೆ ಎಂದಲ್ಲ. ಅದು ಅಸಲು ಹಾಗೆ ಆಗುವುದಿಲ್ಲ. ಇದು ನಿಜವಾಗಲೂ ಒಟ್ಟಿಗೆ ಗೆಲ್ಲುವುದು ಮತ್ತು ಯಶಸ್ವಿಯಾಗುವುದರ ಬಗ್ಗೆ. ಇದು ಚುನಾವಣೆ. ಇದು ಎರಡು ಮಾರ್ಗದ ರಸ್ತೆ.
ನೀವು ಮತ್ತು ನಾನು, ನಾವು ಒಟ್ಟಿಗೆ ಗೆಲುವನ್ನು ಸಾಧಿಸುತ್ತೇವೆ. ಕೊಡಲು ಬಹಳಷ್ಟಿದೆ. ನನಗೆ ಈ ವೇದಿಕೆ ಬೇಕಾಗಿತ್ತು. ಮತ್ತು ಏಕೆ ಐಶ್? ಏಕೆಂದರೆ ಇದು ಒನ್ ಪ್ಯಾಸಿವ್ನಿಂದ ಅಲ್ಲ ಮತ್ತು ಯಾವುದೇ ವ್ಯಾಪಾರದಿಂದ ಅಲ್ಲ. ಇದು ನನ್ನ ಪಕ್ಷದಿಂದ ನಿಮಗೊಂದು ವೈಯಕ್ತಿಕ ಉಡುಗೊರೆ. ಇದು ಒಂದು ಉಡುಗೊರೆ. ಯಾರೂ ಇದಕ್ಕೆ ಒಂದು ಪೈಸೆ ಅಥವಾ ರಿಪೋರ್ಟ್ ಕೂಡ ನೀಡಿಲ್ಲ, ಸರಿ? ಹಾಗಾಗಿ ನಾನು ಇದನ್ನು ಈ ಪ್ಯಾನೆಲ್ಗೆ ನೀಡಿದರೆ, ಇಲ್ಲಿರುವ 11 ಅದ್ಭುತ ಜನಗಳಿಗೆ, ನಾನು ಅವರ ಜೀವನವನ್ನು ಬದಲಾಯಿಸುತ್ತೇನೆ ಎಂದು ನನಗೆ ತಿಳಿದಿದೆ. ಕನಿಷ್ಠ ಪಕ್ಷ ಅವರ ಜೀವನವನ್ನು ಉತ್ತಮಗೊಳಿಸುತ್ತೇನೆ, ಸುಧಾರಿಸುತ್ತೇನೆ. ಅದು ತುಂಬಾ ಸುಂದರವಾಗಿದೆ. ನನಗೆ ಇದೊಂದು ಉತ್ತಮ ಬೇಸ್ ನೆಟ್ವರ್ಕ್ ಆಗಿದೆ. ನಾನು ಇದಕ್ಕೆ ಇನ್ನೂ 10 ಜನರನ್ನು ಸೇರಿಸಿದರೆ, ಓ ದೇವರೇ, 100 ಜನರನ್ನು ಸೇರಿಸಿದರೆ ನಾನು ಚಂದ್ರನ ಮೇಲಿದ್ದೇನೆ. ಹಾಗಾಗಿ ಇದು ಸಂಖ್ಯೆಯ ಬಗ್ಗೆ ಅಲ್ಲ. ಇದು ಆ ಎಲ್ಲ ಜನರ ಬಗ್ಗೆ. ಅವರು ಇದನ್ನು ಖಂಡಿತವಾಗಿಯೂ ದಕ್ಷತೆಯಿಂದ ತೆಗೆದುಕೊಳ್ಳುತ್ತಾರೆ ಎಂದು ನನಗೆ ಪೂರ್ಣ ನಂಬಿಕೆ ಇದೆ. ಈ ಅದ್ಭುತ ಅವಕಾಶವನ್ನು ನಿಜವಾಗಿಯೂ ತೆಗೆದುಕೊಂಡು ಅವರ ಸಂಪೂರ್ಣ ಜೀವನವನ್ನು ಇನ್ನಷ್ಟು ಉತ್ತಮಗೊಳಿಸುತ್ತಾರೆ, ವಿಶೇಷವಾಗಿ ಅವರ ವ್ಯಾಪಾರ ಮತ್ತು ವ್ಯವಸ್ಥೆಯಲ್ಲಿ. ಈ ಎಲ್ಲವನ್ನು ಹೇಳಿದ ಮೇಲೆ ಆ ಪ್ಲಾಟ್ಫಾರ್ಮ್ ಬಗ್ಗೆ, ಸರಿ, ನಾನು ಅದರ ನಿಖರ ವಿವರ ಮತ್ತು ರೋಲ್ ಔಟ್ ಬಗ್ಗೆ ಮಾತನಾಡುತ್ತೇನೆ, ಸರಿಯೇ? ಹಾಗಾಗಿ ನಾವು ಒನ್ಪ್ಯಾಸಿವ್ನಲ್ಲಿ ಡ್ರೀಮ್ ಬಿಸ್ನೆಸ್ ಬಗ್ಗೆ ಮಾತನಾಡುವುದಿಲ್ಲ ಎಂದು ನಿರ್ಧರಿಸಿದೆವು. ನಾವು ಈ ವಿಷಯವನ್ನು ನಿರ್ಮಿಸಬೇಕಾಗಿತ್ತು, ಸರಿಯೇ? ಈಗ ಇದರಲ್ಲಿ ಕೆಲವು ಮಿಶ್ರ ವಿಷಯಗಳಿವೆ. ಹಿಂದಿನ ಸಮಯದ ಬಗ್ಗೆ ಮಾಹಿತಿ ಈಗ ಹೇಗಿದೆ, ಈ ಎಲ್ಲ ವಿಷಯಗಳು. ಸರಿ, ನಮಗೆ ಸಂಭಾಷಣೆಗೆ ಒಂದು ಪ್ಲಾಟ್ಫಾರ್ಮ್ ಬೇಕಾಗಿತ್ತು, ಸರಿ? ಮತ್ತು ನಮ್ಮ ಚಿಂತನೆಯಲ್ಲಿ ಕೆಲವು ಮಹತ್ವದ ಬದಲಾವಣೆಗಳನ್ನು ಮಾಡಬೇಕಾಗಿತ್ತು ಮತ್ತು ನಮ್ಮ ಜೀವನದಲ್ಲಿ ಕೆಲವು ಹೊಸ ದೃಷ್ಟಿಕೋನಗಳನ್ನು ಅಳವಡಿಸಿಕೊಳ್ಳಬೇಕಾಗಿತ್ತು. ಕೆಲಸ ಮಾಡುವ ರೀತಿಯನ್ನು ಮುಂದುವರಿಸುತ್ತಾ ಸುಧಾರಿಸಬೇಕಾಗಿತ್ತು. ಇದು ನೆಸೆಸರಿಯಾಗಿತ್ತು. ಈ ಸೇತುವೆಯನ್ನು, ವಿಕ್ಟರಿ ವಿತ್ ಐಶ್ ಅನ್ನು ನಿರ್ಮಿಸುವುದು ಅಗತ್ಯವಾಗಿತ್ತು. ಯಾವುದೇ ಪ್ಲೇಟೆಡ್ ಟೋನ್ ಪ್ಯಾಸಿವ್ನಲ್ಲಿ ನಾನು ನಿಮ್ಮ ಜೊತೆ ಪಾಪಪ್ನಲ್ಲಿ ಮಾತನಾಡುತ್ತೇನೆ. ನನ್ನ ಬಳಕೆಯಲ್ಲಿ ನಾನು ಅಲ್ಲಿಯೇ ಪರಿಹರಿಸುತ್ತೇನೆ. ನಾವು ಆ ಉದ್ದೇಶಕ್ಕಾಗಿ ಸಭೆ ಸೇರಬೇಕಾದರೆ ನಾವು ಅದನ್ನು ಮಾಡಬಹುದು. ಅದು ಇನ್ನೂ ಅಲ್ಲಿಯೇ ಇದೆ, ಇನ್ನೂ ಎಲ್ಲಿಗೂ ಹೋಗಿಲ್ಲ. ಅದನ್ನು ಬಂಧಿಸಲು ಅಥವಾ ಕೊನೆಗೊಳಿಸಲು ಯಾವುದೇ ಕಾರಣವಿಲ್ಲ. ಅದರಲ್ಲಿ ಕೆಲವು ಉಳಿದಿರುವ ಸಮಸ್ಯೆಗಳಿವೆ, ನಾವು ಅದರ ಬಗ್ಗೆ ಮಾತನಾಡಿದ್ದೇವೆ ಮತ್ತು ಅದು ಅಲ್ಲಿಯೇ ಇರುತ್ತದೆ. ಆದರೆ ಅದು ನಮ್ಮನ್ನು ಮುಂದೆ ಸಾಗುವುದನ್ನು ತಡೆಯುತ್ತಿಲ್ಲ. ಆದರೆ ನಾವು ಈ ತುರಂಗ ಅಥವಾ ಸೇತುವೆ ಮೂಲಕ, ನೀವು ಬಯಸಿದರೆ ವಿಕ್ಟರಿ ವಿತ್ ಐಶ್ ಮೂಲಕ ಮುಂದಿನ ವ್ಯಾಪಾರದ ಕಡೆಗೆ ಹೋಗಬೇಕಾಗಿತ್ತು. ನಾನು ಒನ್ ಪ್ಯಾಸಿವ್ನಲ್ಲಿ ಡ್ರೀಮ್ ಬಿಸ್ನೆಸ್ ಬಗ್ಗೆ ಮಾತನಾಡುವುದಿಲ್ಲ, ಸರಿಯೇ? ಹಾಗಾಗಿ ಪ್ರಜೆಗಳು ಏನು ಯೋಚಿಸುತ್ತಾರೆ ಅಥವಾ ಊಹಿಸುತ್ತಾರೆ ಎಂಬುದರ ಹಿಂದಿನ ಕಾರಣ ಇದಾಗಿದೆ. ನಾನು ಅರ್ಥ ಮಾಡಿಕೊಂಡಂತೆ, ನಾನು ಸಾಧ್ಯವಾದಷ್ಟು ನೋಡಿದೆ ಏನು ನಡೆಯುತ್ತಿದೆ ಎಂದು ಸಾರ್ವಜನಿಕವಾಗಿ ತೆರೆದ ಮೈದಾನದಲ್ಲಿ. ಎಸ್, ಹೌದು, ನಿಜವಾಗಲೂ ಐಶ್ ಅದನ್ನು ಅತ್ಯುತ್ತಮವಾಗಿ ವಿವರಿಸಿದ್ದಾರೆ. ಇದು ಒಂದು ಅದ್ಭುತ ಉಪಾಯ. ನಾನು ಅದನ್ನು ಅಳವಡಿಸಿಕೊಳ್ಳಲಿದ್ದೇನೆ. ನಾನು ಅದರ ಜೊತೆ ಮುಂದೆ ಸಾಗಲಿದ್ದೇನೆ. ಮುಖ್ಯ ವ್ಯಾಪಾರಕ್ಕೆ ಈ ಸೇತುವೆಯ ಮೂಲಕ ಹೋಗುವುದು ಒಂದು ಬುದ್ಧಿವಂತಿಕೆಯ ನಿರ್ಧಾರವಾಗಿದೆ. ಅವರು ಅದನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಅವರು ಅಲ್ಪಸಂಖ್ಯಾತರು.
ಅವರಲ್ಲಿ 11 ಜನ ಇಲ್ಲಿದ್ದಾರೆ ಎಂದು ನನಗೆ ತಿಳಿದಿದೆ, ಸರಿಯೇ? ಹಾಗಾಗಿ ನಾನು ಆ ಮನಸ್ಥಿತಿ ಅಥವಾ ಯೋಚನೆಯ ರೀತಿಯನ್ನು ಚರ್ಚಿಸುವುದಿಲ್ಲ. ಅವರು ಯೋಚಿಸುತ್ತಾರೆ, ಇದರಲ್ಲಿ ಹೆಚ್ಚಿನ ಅಸ್ಪಷ್ಟತೆ ಇದೆ, ಇದು ಅಜ್ಞಾತ, ನನಗೆ ವಿಕ್ಟರಿ ಡ್ಯಾಶ್ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಎಲ್ಲವೂ ಸರಿ, ಇದು ಕೇವಲ ಗೊಂದಲಮಯವಾಗಿದೆ. ಇದು ಇನ್ನೊಂದು ಹಳೆಯ ಫೌಂಡರ್ಸ್ಗಳಾಗಬಹುದೇ? ಇದು ಮತ್ತೆ 7 ವರ್ಷಗಳನ್ನು ತೆಗೆದುಕೊಳ್ಳುವುದೇ? ಸರಿ, ನೀವು ಅದನ್ನು ಯೋಚಿಸಬಹುದು, ಸರಿಯೇ? ಹಾಗಾಗಿ ನಾನು ಅದಕ್ಕೆ ಉತ್ತರಿಸುತ್ತೇನೆ ಮತ್ತು ನಾನು ಸ್ವಯಂ ಸೇವಕನಾಗುತ್ತೇನೆ. ನಾನು ನಿಮಗೆ ಹೇಳುತ್ತೇನೆ ನಾನು ಏನು ಕೇಳುತ್ತೇನೆ ಎಂದು ನೇರವಾಗಿ. ನನಗೆ ಬಿಟ್ಟು ಕೆಲವು ಊಹಾಪೋಹಗಳು ಮತ್ತು ಅನುಮಾನಗಳಿವೆ, ಸರಿ. ಐಶ್ ಸಮಯ ಪಡೆಯಲು ಇದೆಲ್ಲವನ್ನು ಮಾಡುತ್ತಿದ್ದಾನೆ, ಸರಿಯೇ? ಹಾಗಾಗಿ ಪರಿಸ್ಥಿತಿ ಹೀಗಿದೆ. ನಾವು ಅದನ್ನು ಸಾಧಿಸಿದ್ದೇವೆ, ನಾವದರ ಬಗ್ಗೆ ವಾದಿಸುವುದಿಲ್ಲ. ಅದು ಸರಿಯಾದ ಮತ್ತು ಬುದ್ಧಿವಂತಿಕೆಯ ಕ್ರಮವಾಗಿತ್ತು ಎಂದು ನಾವು ನಂಬುತ್ತೇವೆ. ಹಾಗಾಗಿ ಅದು ಆಯಿತು. ಅಸ್ಪಷ್ಟತೆಯ ಬಗ್ಗೆಯೂ ಅಥವಾ ಅದು ಅಸ್ಪಷ್ಟವಾಗಿದ್ದರೆ? ಇಲ್ಲ, ನಾನು ಎಂದಿಗೂ ಇಷ್ಟು ಸ್ಪಷ್ಟವಾಗಿರಲಿಲ್ಲ. ಇಂದಿನವರೆಗೆ ನಾನು ಎಂದಿಗೂ ಯೋಜನೆಯ ಬಗ್ಗೆ ಇಷ್ಟು ಖಚಿತವಾಗಿರಲಿಲ್ಲ, ಎಂದಿಗೂ. ಇದು ಸಂಪೂರ್ಣವಾಗಿ ಯೋಜನೆಯಂತೆ ನಡೆಯುತ್ತಿದೆ, ಸಂಪೂರ್ಣವಾಗಿ. ಹಾಗಾಗಿ ಇದು ನಮ್ಮನ್ನು ಸರಿಯಾದ ದಿಕ್ಕಿನಲ್ಲಿ ಕೊಂಡೊಯ್ಯುತ್ತಿದೆ. ನಾನು ಈಗ ನಿಮ್ಮ ಜೊತೆ ಮಾತನಾಡಿದೆ. ಎಲ್ಲ ವಾಹನಗಳ ನಡುವೆ ಮತ್ತು ಮುಖ್ಯ ಗಮ್ಯಸ್ಥಾನ ಅಥವಾ ಮುಖ್ಯ ವ್ಯಾಪಾರದ ನಡುವೆ ಒಂದು ಮಧ್ಯಂತರ ನಿಲ್ದಾಣವನ್ನು ನಿರ್ಮಿಸುವುದು ಅಗತ್ಯವಾಗಿತ್ತು, ಸರಿಯೇ? ಅದು ಅದನ್ನು ಮಾಡಬೇಕಾಗಿತ್ತು. ಹಾಗಾಗಿ ಇದು ಒಂದು ವ್ಯಾಪಾರವೇ? ಅದಕ್ಕಿಂತ ದೂರ. ಇದು ಫ್ರೀ ಆಗಿದೆ ಮತ್ತು ಇದು ಇನ್ನೊಂದು ಕಾರಣ, ಏಕೆಂದರೆ ಇದು ಮುಖ್ಯ ವ್ಯಾಪಾರವಾಗಿದೆ. ವಿಕ್ಟರಿ ವಿತ್ ಐಶ್ ಮುಖ್ಯ ವ್ಯಾಪಾರವಲ್ಲ. ಅದು ಮುಖ್ಯ ವ್ಯಾಪಾರವಾಗಿದ್ದರೆ ಉತ್ಪನ್ನಗಳ ಮಾರಾಟ ಅಥವಾ ಕಮಿಷನ್ಗಾಗಿ ಹಣ ಒಳಗೊಂಡಿತ್ತು. ಆದರೂ ಸರಿ, ಆದರೆ ಅದು ವ್ಯಾಪಾರವಲ್ಲದಿದ್ದರಿಂದ ಇದು ಒಂದು ಅತ್ಯುತ್ತಮ ಸಿಸ್ಟಮ್, ಪ್ರೋಗ್ರಾಂ, ಪ್ಲಾಟ್ಫಾರ್ಮ್ ಮುಖ್ಯ ವ್ಯಾಪಾರಕ್ಕೆ ಸ್ಥಳಾಂತರಿಸಲು. ಐಶ್ ಸಮಯ ಪಡೆಯುತ್ತಿದ್ದಾನೆ. ನಾನು ಇದನ್ನು ಎರಡು ರೀತಿಯಲ್ಲಿ ನಿರ್ವಹಿಸುತ್ತೇನೆ, ಸರಿಯೇ? ಮೊದಲನೇ ವಿಷಯ, ನನಗೆ ಸಮಯ ಪಡೆಯುವ ಅಗತ್ಯವಿಲ್ಲ. ವಿಕ್ಟರಿ ಅಥವಾ ಡ್ಯಾಶ್ ಮೇಲೆ ಇದನ್ನು ನಿರ್ಮಿಸಲು ಅಥವಾ ಯಾವುದೇ ಸಮಯ, ಶಕ್ತಿ ಅಥವಾ ಹಣ ವೆಚ್ಚ ಮಾಡುವ ಅಗತ್ಯವಿಲ್ಲ. ಅದು ಫ್ರೀಯಾಗಿದ್ದರೆ ನಾನು ಯಾವುದನ್ನೂ ಅತಿರೇಕವಾಗಿ ನಿರ್ಮಿಸುವ ಅಗತ್ಯವೇಕೆ? ನಾನು ಅದನ್ನು ನಿರ್ಮಿಸುವ ಅಗತ್ಯವೇಕೆ? ನಾನು ನಿಮಗೆ ಹೇಳಬಹುದು, ಓ, ನಾನು ಮುಂದೆ ಸಾಗುತ್ತಿಲ್ಲ, ಅದಷ್ಟೇ. ನಾನು ಒನ್ಪ್ಯಾಸಿವ್ನೊಂದಿಗೆ ಇರುತ್ತೇನೆ, ನಾನು ಏನು ಸರಿಪಡಿಸಬೇಕು ಅದನ್ನು ಸರಿಪಡಿಸುತ್ತೇನೆ ಮತ್ತು ಅಷ್ಟೇ. ನಾನು ಇದರಿಂದ ದಣದಾಗಿದ್ದೇನೆ. ನಿಮ್ಮ ಭವಿಷ್ಯವನ್ನು ನೀವೇ ನಿರ್ಧರಿಸಿ, ನೀವು ಬಯಸಿದ್ದನ್ನು ಮಾಡಿ. ಆದರೆ ಅದು ನಾನಲ್ಲ, ಸರಿಯೇ? ಹಾಗಾಗಿ ನಾವು ಇನ್ನೂ ಅದೇ ರೀತಿಯಲ್ಲಿ ಬಲಕ್ಕೆ ಆ ಮಹತ್ ಸ್ವಪ್ನಕ್ಕಾಗಿ ಸಂಪೂರ್ಣವಾಗಿ ದೃಢ ನಿರ್ಧಾರದಿಂದಿದ್ದೇವೆ. ಅವರು ನಿಜವಾಗಲೂ ಬಯಸುವುದಕ್ಕಿಂತ ಹೆಚ್ಚು. ಎರಡನೆಯ ಮುಖ್ಯ ವಿಷಯ, ಮುಖ್ಯ ವ್ಯಾಪಾರವು ನಾವು ಸಿದ್ಧರಿರುತ್ತೇವೆ. ನನಗದು ತಿಳಿದಿದೆ, ಅದು ವೈರಲ್ ಆಗಲಿ. ಏಪ್ರಿಲ್ 15. ನಾನು ಕೇವಲ ಯಾರೊಬ್ಬರ ಜನ್ಮದಿನವನ್ನು ಆಯ್ಕೆ ಮಾಡುತ್ತೇನೆ. ಇದು 2029 ಸಂಖ್ಯೆ, ಅದು ಒಂದು ನಿರ್ದಿಷ್ಟ ಮೌಲ್ಯವನ್ನು ಸೂಚಿಸುತ್ತದೆ. ನಂತರ ಸಿಗೋಣ. ನನ್ನನ್ನು ಶಾಂತ.